ವಿಶ್ವಮಟ್ಟದ ಕ್ಯಾನ್ಸರ್ ಚಿಕಿತ್ಸೆಯನ್ನು ನೀಡುವ ಬದ್ಧತೆಯನ್ನು ಮತ್ತೊಮ್ಮೆ ದೃಢಪಡಿಸುತ್ತಾ ಆಸ್ಟರ್ ವೈಟ್ಫೀಲ್ಡ್ ಆಸ್ಪತ್ರೆ 140ಕ್ಕೂ ಹೆಚ್ಚು intra operative electron radiation therapy ವಿಧಾನಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮಹತ್ವದ ಮೈಲಿಗಲ್ಲನ್ನು ತಲುಪಿದೆ. ಕಳೆದ ವರ್ಷ ಆಸ್ಟರ್ ವೈಟ್ಫೀಲ್ಡ್ ಈ ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಿದ್ದು, ಭಾರತದಲ್ಲಿ ಈ ಕ್ರಾಂತಿಕಾರಿ ಕ್ಯಾನ್ಸರ್ ಚಿಕಿತ್ಸೆ ನೀಡಿದ ಮೊದಲ ಆಸ್ಪತ್ರೆಯಾಗಿದ್ದು, ಇದು ಇಂದಿಗೂ ಭಾರತದಲ್ಲಿ intra operative electron radiation therapy ಸೇವೆ ನೀಡುತ್ತಿರುವ ಏಕೈಕ ಆಸ್ಪತ್ರೆಯಾಗಿದೆ. ಈ ಕುರಿತು ಆಸ್ಟರ್ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಂಕಾಲಜಿಯ ಗ್ಲೋಬಲ್ ಡೈರೆಕ್ಟರ್, ಆಸ್ಟರ್ ವೈಟ್ಫೀಲ್ಡ್ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ಮತ್ತು ಸ್ತ್ರೀರೋಗ ಶಾಸ್ತ್ರದ ಅಂಕಾಲಜಿ ಮತ್ತು ರೋಬೋಟಿಕ್ ಸರ್ಜರಿ ವಿಭಾಗದ ಪ್ರಮುಖ ಸಲಹೆಗಾರ ಆಗಿರುವ ಡಾಕ್ಟರ್ ಸೋಮಶೇಖರ್, ರೇಡಿಯೇಷನ್ ಅಂಕಾಲಜಿ ವಿಭಾಗದ ಮುಖ್ಯಸ್ಥ ಮತ್ತು ಲೀಡ್ ಕನ್ಸಲ್ಟೆಂಟ್ ಡಾಕ್ಟರ್ ಎಂಎಸ್ ಬೆಳ್ಳಿಯಪ್ಪ, ಕರ್ನಾಟಕ ಕ್ಲಸ್ಟರ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಪ್ರಶಾಂತ್ ಎನ್ ಮತ್ತು ಆಸ್ಟರ್ ವೈಟ್ಫೀಲ್ಡ್ ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಕಾಂತ್ ಸುಬುದಿ ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೋಮಶೇಖರ್ ಅಂತ. ಇವರು ಪ್ರೊಫೆಸರ್ ಬೆಳ್ಳಿಯಪ್ಪ ಸರು. ನಾನು ಆಸ್ಟರ್ ಕ್ಯಾನ್ಸರ್ ಸಂಸ್ಥೆಯಲ್ಲಿ ಸರ್ಜನ್ನು ಮತ್ತು global director. Sir head of the department radiotherapy. ಇವತ್ತು ನಾವೆಲ್ಲ ಏನಕ್ಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಇಂಡಿಯಾದಲ್ಲಿ ಸ್ತನ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದೇನಿದೆ ನಂಬರ್ 1 ಕ್ಯಾನ್ಸರ್ ಅನ್ಫಾರ್ಚುನೇಟ್ಲಿ. ಆಲ್ಮೋಸ್ಟ್ ಎಲ್ಲರ ಫ್ಯಾಮಿಲಿ ಒಳಗಡೆನೂ ಏನೋ ಅಕ್ಕಪಕ್ಕ ಫ್ರೆಂಡು ಸ್ನೇಹಿತರು ಯಾರೆಲ್ಲರೂ ಕೇಳಿದ್ರೆ ಇರುತ್ತೆ. ಆಲ್ಮೋಸ್ಟ್ 33 ಪರ್ 100,000 ಇದೆ. ಹಳೆ ಕಾಲದಲ್ಲಿ ಸ್ತನ ಕ್ಯಾನ್ಸರು ಅಂತ ಹೇಳಿದ್ರೆ ಬ್ರೆಸ್ಟ್ ತೆಗಿಯೋದು ಅಂತಿತ್ತು, ಹಾಗಾಗಿ ಲೇಡೀಸ್ ಹಾಸ್ಪಿಟ್ಲಿಗೆ ಬರ್ತಿಲ್ಲ, ಎದುರ್ಕೊಂಡು ಓಡೋಗ್ಬಿಡೋರು. ಬಟ್ ಆಮೇಲೆ ಬ್ರೆಸ್ಟ್ ಸ್ತನ ಉಳಿಸೋ ಟ್ರೀಟ್ಮೆಂಟ್ ಬಂತು. ಅದ್ರದ್ದು ಒಂದು ಪ್ರಾಬ್ಲಮ್ ಏನಂದರೆ, ಆಪ್ರೇಷನ್ ಆಗಿ ಹಲವಾರು ವಾರ ಆದಮೇಲೆ ಡೈಲಿ ಹಾಸ್ಪಿಟ್ಲಿಗೆ 4ರಿಂದ 5 ವಾರ ರೇಡಿಯೋಥೆರಪಿ ತಗೊಳಕ್ ಬರಬೇಕು. ಅದು ತುಂಬ ಡಿಸ್ಕಂಫರ್ಟು, ಫೆಸಿಲಿಟಿ ಇಲ್ಲ, ಬರೋಕ್ಕಾಗಲ್ಲ, ಉಳ್ಕೊಳಕ್ಕಾಗಲ್ಲ ಅಂತ ಲೇಡೀಸು ಟ್ರೀಟ್ಮೆಂಟ್ ಬಿಟ್ಟು ಹೋಗ್ತಾ ಇದ್ದು, ರಿಸಲ್ಟ್ ಬರ್ತಿರ್ಲಿಲ್ಲ, ಇಲ್ಲ ಅಂದರೆ ತುಂಬ ದುಡ್ಡು ಖರ್ಚು ಮಾಡೋರು. ಈಗ IOERT, intra operative electron radiotherapy ಅನ್ನೋದು specialised machine with robotic arm ಇಟಲಿಯಿಂದ ಈಗ ಆಸ್ಟರ್ ಹಾಸ್ಪಿಟಲ್ ಸುಮಾರು ಒಂದು ವರ್ಷದಿಂದ ಇದೆ. ಇದರಿಂದ ಏನು ಬೆನಿಫಿಟ್ಟು ಅಂದರೆ, ಸ್ತನ ಕ್ಯಾನ್ಸರು, ಹಲವಾರು ರಿಕರೆಂಟ್ ಕ್ಯಾನ್ಸರಲ್ಲಿ ಗೆಡ್ಡೆ ತೆಗೆದು ಆಪ್ರೇಷನ್ ಥಿಯೇಟ್ರಲ್ಲಿ ನಮ್ಮ ಬೆಳ್ಳಿಯಪ್ಪ ಸರು ಮತ್ತು ಅವ್ರ ಟೀಮ್ ಬಂದು ಒಂದು ನಿಮಿಷ ಒಂದು ಡೋಸಲ್ಲಿ ಕೊಡ್ತಾರೆ. ಸೊ ಏನು 5ರಿಂದ 6 ವಾರ ರೇಡಿಯೋಥೆರಪಿ ಆಮೇಲಿದೆ, ಅದನ್ನು ಒಂದು ಡೋಸಿಗೆ ಇಲ್ಲಾಂದರೆ 5ರಿಂದ 6 ಡೋಸಿಗೆ ಶ್ರಿಂಕ್ ಆಗ್ತಾ ಇದೆ. ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ಇದು ಆಪ್ರೇಷನ್ ಟೈಮಲ್ಲೇ ಮಾಡೋದ್ರಿಂದ ನಮ್ಮ ನಾರ್ಮಲ್ ಶರೀರದ ಭಾಗ ಯಾವುದಕ್ಕೂ ಅನ್ವಾಂಟೆಡ್ ರೇಡಿಯೋಥೆರಪಿ ಸೈಡ್ ಎಫೆಕ್ಟ್ ಇಲ್ಲ. ಸೊ ಪೇಷಂಟಿಗೆ ಕಾಸ್ಟು ಕಮ್ಮಿ, ಬ್ರೆಸ್ಟ್ ರಿಟೈನ್ ಮಾಡೋಕ್ಕೂ benefit, treatment almost 80 to 90% duration short, plus side effect lowest. So ಇದು ಪೂರ್ತಿ ಇಂಡಿಯಾದಲ್ಲಿ ಇವಾಗ IOERT, intraoperative electron radiotherapy, only Aster Bengaluru white ಫೀಲ್ಡಲ್ಲಿದೆ. Already world record 160-50 ಜನ ಇದ್ರ ಬೆನಿಫಿಟ್ ಪಡ್ಕೊಂಡಿದ್ದಾರೆ. Almost every day 2 patient ಇದ್ರ ಬೆನಿಫಿಟ್ ಇದೆ. ಸೊ ಎಲ್ಲ ಜನಗಳು ಈ ನಿಮ್ಮ ಡಾಕ್ಟರ್ ಹತ್ರ ಕೇಳಿ IOERT benefit ನನಗೆ ಆಗುತ್ತಾ ಸರ್ ಅಂತ ಕೇಳಿ ಬೆನಿಫಿಟ್ ಪಡ್ಕೊಬೇಕು. ನಮಸ್ಕಾರ.
ನಮಸ್ಕಾರ, ನಾನು ಡಾಕ್ಟರ್ ಬೆಳ್ಳಿಯಪ್ಪ ಅಂತೇಳಿ, ರೇಡಿಯೇಷನ್ ಆಂಕಾಲಜಿ. ನಾನು ಆಸ್ಟರ್ ವೈಟ್ಫೀಲ್ಡ್ ಮತ್ತು ಆಸ್ಟರ್ CMIಲಿ ನಾನು ರೇಡಿಯೇಷನ್ ಟ್ರೀಟ್ಮೆಂಟ್ ನಾನು ಹೆಡ್ ಮಾಡ್ತಾ ಇದ್ದೇನೆ. ಇದು ಆಗಲೇ ಹೇಳಿದಾಗೆ ಇದರಲ್ಲಿ ಅಡ್ವಾಂಟೇಜ್, ಮೇಯ್ನ್ ಟೆಕ್ನಿಕಲ್ ಅಡ್ವಾಂಟೇಜ್ ಏನು ಹೇಳಿದರೆ, ಮೊದಲು ರೇಡಿಯೇಷನ್ ಕೊಡಬೇಕಾದ್ರೆ ನಾವು ಇವಾಗ ಬ್ರೆಸ್ಟಿಗೆ ಹೇಳಬೇಕಾದ್ರೆ ಬ್ರೆಸ್ಟ್ ಒಂದೇ ಅಲ್ಲ, ಅದ್ರ ಹಿಂದ್ಗಡೆ ಇರುವ ನಾರ್ಮಲ್ ಟಿಶ್ಯೂ, ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಅದಕ್ಕೆಲ್ಲ ರೇಡಿಯೇಷನ್ ಹೋಗ್ತಾ ಇತ್ತು. ಈ ಟೆಕ್ನಿಕ್ ಬಂದಿರೋದ್ರಿಂದ ನಾವು ಡಿಸೈಡ್ ಮಾಡ್ಬೋದು ಈ ಬ್ರೆಸ್ಟ್ ಉಳಿಸ್ಕೊಳ್ಳಿಕ್ಕೆ, ಪ್ಲಸ್ ನಾರ್ಮಲ್ ಟಿಶ್ಯೂ, ಈಗ ಹಾರ್ಟ್, ಲಂಗು, ಅದಕ್ಕೆಲ್ಲ ರೇಡಿಯೇಷನ್ ಹೇಗೆ ನಾವು ಅವಾಯ್ಡ್ ಮಾಡ್ಬೋದು, ಅದ್ರ ಬಗ್ಗೆ ನಾವು ಇದನ್ನು ಈ ಫೆಸಿಲಿಟೀಸ್ನ ನಾವು ಮಾಡ್ಕೋಬೋದು. ಈ 2 ಸೆಂಟಿಮೀಟರ್ 2 ಸೆಂಟಿಮೀಟರ್ ಮಾತ್ರ ಟ್ರೀಟ್ ಮಾಡ್ಬೋದು. 2.5 ಸೆಂಟಿಮೀಟರ್ಸಲ್ಲಿ dose will come less than 5%. ಇಲ್ಲಿ 100% ಕೊಟ್ಟಿದ್ರೆ 5% ಕಮ್ಮಿ ಬರುತ್ತೆ. ಅದರಿಂದ ಲೇಟ್ ರಿಯಾಕ್ಷನ್ಸು ಕಮ್ಮಿ ಆಗುತ್ತೆ, ಲೇಟ್ ಕಾಂಪ್ಲಿಕೇಶನ್ಸು ಕಮ್ಮಿ ಆಗುತ್ತೆ. ಸರ್ ಹೇಳಿದಾಗೆ breast cancer highly curable cancers. Cure ಒಂದೇ ಅಲ್ಲ, ಕಾಸ್ಮೆಸಿಸ್ ಅಂದರೆ ಅವ್ರ ಸ್ತನ ಉಳಿಸ್ಕೋಬೇಕು, ಪ್ಲಸ್ ಆ ಕಾಸ್ಮೆಸಿಸ್ನು ಉಳಿಸ್ಕೊಳ್ತೀವಿ. ಎರಡನೇದು, when they live for long time, later ಈ ಕಾರ್ಡಿಯಾಕ್ ಪ್ರಾಬ್ಲಮ್ಮು ಅಥವಾ ಲಂಗ್ ನಿಮೋನಿಯಾ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು by this technology. So this is all the advantages what we have, which we have passed on to our patients, and they're very happy. Cosmesis and the cure rate is as good as like removing the whole breast and treating or treating the only the tumor ತೆಗೆದ್ಬಿಟ್ಟು ಅದಕ್ಕೆ ಟ್ಯೂಮರ್ ಬೆಡ್ ಟ್ರೀಟ್ಮೆಂಟ್ ಕೊಟ್ಟು the same result ಇರೋದ್ರಿಂದ ಅವ್ರ ಒಂದು ಆರ್ಗನ್ ಉಳಿಸ್ಕೋಬೋದು. For a lady to lose organ is very traumatic. So ಇದನ್ನು ನಾವು ಅವಾಯ್ಡ್ ಮಾಡಿ we can give the same result, which I like to share with you all.
ಎಷ್ಟು ಸ್ಟೇಜ್ವರೆಗೂ ಇದು ಮಾಡ್ಬೋದು ಸರ್, ಕ್ಯೂರಬಲ್ ಮಾಡ್ಬೋದು?
ಇದನ್ನು ಮೇನ್ಲಿ ಸ್ಟೇಜ್ 1, ಸ್ಟೇಜ್ 2 ಅಲ್ಲೇ ನಾವು ಯೂಸ್ ಮಾಡ್ತಾ ಇರೋದು. ಸ್ಟೇಜ್ 3ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಕೀಮೋಥೆರಪಿ ಫಸ್ಟ್ ಕೊಟ್ಟು ದೊಡ್ಡ ಗಡ್ಡೆನ ಚಿಕ್ಕದು ಮಾಡ್ತೀವಿ. ಚಿಕ್ಕದು ಮಾಡಿದ ಮೇಲೆ ತೆಗೆದುಬಿಟ್ಟು ಮತ್ತೆ IOERT ಕೊಟ್ಟು, ಬಟ್ ಅದು ಫಾಲೋಯಿಂಗ್ ಒಂದು 10 ದಿವಸ ನಾವು ಹೊರಗಡೆನೂ ಕೊಡಬೇಕಾಗತ್ತೆ. ಹಾಗೆ 25-30 ದಿವಸ ಹೋಗುವಂಥ ಟ್ರೀಟ್ಮೆಂಟ್ ಹೋಗುವಂಥ ಅವಶ್ಯಕತೆ ಬರೋದಿಲ್ಲ.
ಮತ್ತೆ ಈ ರೇಡಿಯೇಷನ್ ಹೇಳಿದ್ರಲ್ಲ, ಇದು ಎಷ್ಟು ದಿನದವರೆಗೂ ಆ ರೇಡಿಯೇಷನ್ ಎಫೆಕ್ಟ್ ಆಗುತ್ತೆ?
ಸಿ, ರೇಡಿಯೇಷನ್ ನಾವು we don't burn any tissue because long ಅಂದರೆ ಮಿಸ್ಕಾನ್ಸೆಪ್ಟ್, ನಾವು ರೇಡಿಯೇಷನ್ ಕೊಟ್ಟು ಬರ್ನ್ ಮಾಡ್ತಿದ್ವಿ, ಅದು ಬರ್ನ್ ಮಾಡಲ್ಲ. ಸಿ, ಒಂದು ಬಾಡಿಯಲ್ಲಿ ಒಂದು ಕಣ 2, 4, 8, 16 ಹಾಗೆ ಡಿವೈಡ್ ಆಗ್ತಾ ಇರುತ್ತೆ. It happens the molecular level, DNA ಲೆವೆಲಲ್ಲಿ ಆಗುತ್ತೆ. ನಾವು ರೇಡಿಯೇಷನ್ ಕೊಟ್ಟಾಗ ಈ ರೇಡಿಯೇಷನ್ ಹೋಗಿ ಆ DNA ಕೂತ್ಕೊಂಡು ಆ ಫರ್ದರ್ ಮಲ್ಟಿಪ್ಲಿಕೇಶನ್ ಸ್ಟಾಪ್ ಮಾಡುತ್ತೆ. ಎಲ್ಲಿಗೆ ಜನರಿಗೆ ಅಂದರೆ ರೇಡಿಯೇಷನ್ ಕೊಟ್ಟು ಕರೆಂಟು ಕೊಡಲ್ಲ, ಶಾಕು ಕೊಡಲ್ಲ. It's nothing but X-ray or gamma rays we don't use it. So we don't burn. ಈ ಎಫೆಕ್ಟ್ ಯೂಶ್ವಲಿ 1ರಿಂದ 2 ವಾರದಲ್ಲಿ ಅದು ಕಮ್ಮಿ ಆಗುತ್ತೆ. ಸೊ ನಮಗೆ ಈ ಕಣ್ಣು ಕಾಣೋದೆಲ್ಲ ತೆಗೆದು ಬಿಟ್ಟಿರ್ತಾರೆ ಸರ್ಜನ್. ನಾವು ಕಣ್ಣಿಗೆ ಕಾಣ್ತ ಕಣ್ಗಳು ಏನೋ ಉಳುಕ್ ಇದ್ದರೆ ಅದನ್ನು ನಾವು ಇದು ಅವಾಯ್ಡ್ ಮಾಡಲಿಕ್ಕೆ ಅಥವಾ ಮತ್ತೆ ಬರದೇ ಇರಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಈ ಟೆಕ್ನಾಲಜಿ ಯೂಸ್ ಮಾಡ್ತೀವಿ.
ಅಕಸ್ಮಾತ್ ಸರ್, ಇವಾಗ ಹೊಸ್ದಾಗಿ ಮಗು ಆಗಿರುತ್ತೆ, ಅವ್ರಿಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತಾಗುತ್ತೆ.
ಹೌದು,
ಆ ಮಗುಗೆ ಏನಾರು ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ಗಳಿರ್ತವೆ?
ಇದು ನಾವು ರೇಡಿಯೇಷನ್ ಕೊಡಬೇಕಾದ್ರೆ it's only ಹೇಳಿದಾಗೆ 30 to 40 seconds radiation ಮುಗಿದೋಗ್ಬಿಡುತ್ತೆ. ಇವಾಗ ನೀವು ಒಂದು ಎಕ್ಸ್ರೇಗೆ ಹೋದಾಗೆ ಎಕ್ಸ್ರೇ ತೆಗೆದಾದ್ಮೇಲೆ she can be with the family, the child, everybody, she can be with the thing. She is not carrying any radiation with her.